Alright. Who does she ask for help? Who does she ask for help? ಇದನ್ನು ಕನ್ನಡದಲ್ಲಿ ಹೇಗೆ? What is the meaning of that?
ಅವಳು ಯಾರಿಗೆ ಸಹಾಯ ಕೇಳುತ್ತಾಳೆ?
ಹಾಂ, ಅವಳು ಅವಳು ಯಾರಿಗೆ ಸಹಾಯ
ಕೇಳುತ್ತಾಳೆ.
ಕೇಳ್ತಾಳೆ? ಅವಳು ಯಾರಿಗೆ ಸಹಾಯ ಕೇಳ್ತಾಳೆ? Because ತಾಳೆ ಯಾಕಿದೆ, ಡಸ್ ಇದೆ ಇಲ್ಲಿ. ಅವಳು ಯಾರಿಗೆ ಸಹಾಯ ಕೇಳಿದಳು ಅಂತ ಹೇಳಬೇಕಾದ್ರೆ
Who who did she ask for help?
Yes, very good. Who did she ask for help? ಏನು ಬರ್ತಾ ಇಲ್ವಾ video? Okay. Why does she watch movies? Why does she watch movies?
ಅವಳು ಮೂವಿ ಏಕೆ ನೋಡುತ್ತಾಳೆ?
ಹಾಂ, ಅವಳು ಮೂವಿ ಯಾಕೆ ನೋಡ್ತಾಳೆ? Who does it require? Who does it require?
ಅದು ಯಾರಿಗೆ ಅಗತ್ಯವಿದೆ?
ಅದು ಯಾರಿಗೆ ಯಾರಿಗೆ ಅವಶ್ಯಕತೆ ಅವಶ್ಯಕತೆ ಇದೆ?
ಅದು ಯಾರಿಗೆ ಅಗತ್ಯವಿದೆ?
No, who does it require? ಅದು ಅದು ಯಾರಿಗೆ
ಅದು ಯಾರಿಗೆ ಅಗತ್ಯವಿದೆ?
ಅದು ಯಾರಿಗೆ ಬೇಕು?
ಅಗತ್ಯವಿದೆ? ನೋ, ಅದಕ್ಕೆ ಯಾರು ಬೇಕು? Who does it require? Who does it require? ಅದಕ್ಕೆ ಯಾರೆಲ್ಲ ಬೇಕಾಗ್ತಾರೆ? ಅದಕ್ಕೆ ಯಾರು ಬೇಕು? How did she get here? How did she get?
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Here?
ಅವಳು ಅಲ್ಲಿ ಹೇಗೆ ಹೋದಳು?
How did she get here ಅಂದರೆ ಅವಳು ಇಲ್ಲಿಗೆ ಹೇಗೆ ಬಂದ್ಲು ಅಥವಾ ಅವಳು ಅವಳು ಇಲ್ಲಿಗೆ ಹೇಗೆ ತಲುಪಿದ್ಲು ಅಥವಾ ಅವಳು ಇಲ್ಲಿ ಯಾಕಿದ್ದಾಳೆ, ಆ ಮೀನಿಂಗ್ ಬರುತ್ತೆ. How did she get here? ಅವಳು ಇಲ್ಲಿ ಹೇಗೆ ತಲುಪಿದ್ಲು, ಅವಳು ಇಲ್ಲಿ ಹೇಗೆ ಬಂದ್ಲು ಮೀನಿಂಗ್ ಬರುತ್ತೆ. Who does it impact? Who does it impact?
ಅದು ಯಾರ ಮೇಲೆ ಇಂಪ್ಯಾಕ್ಟ್ ಬೀರುತ್ತೆ?
ಹಾಂ, ಅದು ಯಾರ ಮೇಲೆ ಪರಿಣಾಮ ಬೀಳುತ್ತದೆ? Why do you need a new pen?
ನಿನಗೆ ಹೊಸ ಪೆನ್ ಏಕೆ ಬೇಕು?
ನಿನಗೆ ಹೊಸ ಪೆನ್ ಯಾಕೆ ಬೇಕು? Why did you miss the bus?
ನೀನು ಬಸ್ಸನ್ನು ಯಾಕೆ ಮಿಸ್ ಮಾಡ್ಕೊಂಡೆ?
ನೀನು ಬಸ್ ಯಾಕೆ ಮಿಸ್ ಮಾಡಿಕೊಂಡೆ? Why did you call him?
ನೀನು ಅವನಿಗೆ ಯಾಕೆ ಕಾಲ್ ಮಾಡಿದೆ?
Yes, ನೀನು ಅವನಿಗೆ ಯಾಕೆ ಕಾಲ್ ಮಾಡಿದೆ? Which pen did you borrow?
ಯಾರ ಪೆನ್ನನ್ನೇ ಸಾಲ ತಗೊಂಡೆ?
Which pen?
ನೀನು ಯಾವ ಪೆನ್ನನ್ನು ಸಾಲ
ನೀ
ಯಾವ ಪೆನ್? ನೀನು ಯಾವ ಪೆನ್ನನ್ನು ಬ್ಯಾರೋ ಮಾಡಿದೆ?
ಸಾಲ
ಹಾಂ, ಯಾವ ಪೆನ್ ಅಂತ ಹೇಳಬೇಕು, ಯಾರ ಪೆನ್ ಅಲ್ಲ. ಯಾರ ಪೆನ್ ಅಂದರೆ whose pen. Whose pen did you borrow? Who do I need to call right now? Who do I need to call right now?
ನಾನು ಯಾರಿಗೆ ಕಾಲ್ ಮಾಡಬೇಕು?
ನಾನು ಈಗ ಯಾರಿಗೆ ಕಾಲ್ ಮಾಡಬೇಕು ಅಥವಾ ನಾನೀಗ ಯಾರಿಗೆ ಕಾಲ್ ಮಾಡುವ ಅವಶ್ಯಕತೆ ಇದೆ? Who do you meet after school? Who do you meet after school?
ನೀನು ಸ್ಕೂಲ್ ಮುಗಿದ ನಂತರ ಯಾರಿಗೆ ಭೇಟಿ?
ಯಾರನ್ನ ಭೇಟಿ ಆಗ್ತೀಯ?
ಆಗ್ತೀಯಾ. Which book did you read?
ನೀನು ಯಾವ ಪುಸ್ತಕ ಓದಿದೆ?
ಓದಿದೆ. Which book did ದಿದೆ. Which book did you read? ನೀನು ಯಾವ ಪುಸ್ತಕ ಓದಿದೆ? When did you visit your grandparents?
ಯಾವಾಗ
ನೀನು ಯಾವಾಗ ನಿನ್ನ
ನೀನು ನಿನ್ ನೀನು ನಿಮ್ಮ ಗ್ರ್ಯಾಂಡ್ ಫಾದರ್ನ
ಗ್ರ್ಯಾಂಡ್ ಪೇರೆಂಟ್ಸನ್ನ ಯಾವಾಗ ಭೇಟಿ ಆದೆ?
ಯಾವಾಗ ಭೇಟಿಯಾದೆ?
ಹ್ಞೂ ನೀನು ನಿನ್ನ ಗ್ರ್ಯಾಂಡ್ ಪೇರೆಂಟ್ಸನ್ನು ಯಾವಾಗ ಭೇಟಿಯಾದೆ? Whose tools do we borrow?
ಯಾವ ಸಲಕರಣೆಯನ್ನ ಸಾಲ?
ನೀನು ಯಾರ ಹತ್ತಿರ ಸಾಲ ತಗೊಂಡೆ? ಟೂಲ್ಸ್.
ಯಾವ ಟೂಲ್ಸ್ ಅನ್ನು ಬಾರೋ ಮಾಡಿದೆ?
ಮಾಡಿದೆ ಅಂತ ಯಾಕೆ ಹೇಳ್ತೀರಾ? ಡಿಡ್ ಇದೆಯಲ್ಲ.
ನಾವು ಯಾವ ಟು ನಾವು
ನಾವು
ನಾವು ಯಾರ ಹತ್ತಿರ ಸಾಲ ತಗೊಂಡ್ವಿ?
ನಾವು ಯಾರ ಟೂಲ್ಸ್ ಅನ್ನ ಬ್ಯಾರೆ ಮಾಡ್ತೀವಿ?
ತೀವಿ. ನಾವು ಯಾರ ಟೂಲ್ಸನ್ನು ಬಾರೋ ಮಾಡ್ತೀವಿ, ಯಾರ ಟೂಲ್ಸನ್ನು ನಾವು ಸಾಲವಾಗಿ ತೊಗೊಂಡು ಮತ್ತೆ ಅವರಿಗೆ ವಾಪಸ್ ಕೊಡ್ತೀವಿ, ಸಾಮಾನ್ಯವಾಗಿ ನಮ್ಮ ಕೆಲಸ ಆಗೋ ತನಕ. Okay. Which road do you take to work?
ನೀನು ಯಾವ ರೋಡ್ ಕೆಲಸಕ್ಕಾಗಿ ಹೋದೆ?
ಹಾಂ, ನೀನು ಕೆಲಸಕ್ಕೆ ಹೋಗಬೇಕಾದ್ರೆ ಯಾವ ರಸ್ತೆಯನ್ನು ತಗೋತೀಯಾ? Why do we write stories?
ನಾವು ಸ್ಟೋರಿ ಏಕೆ ಓದಬೇಕು? ರೈಟ್, ಬರೆಯಬೇಕು.
ಬರೆಯಬೇಕು. ಬೇಕು, ಹಾಂ, ಬೇಕು ಅಲ್ಲ. Why do we ಯಾಕೆ ಬರಿತೀವಿ ಸ್ಟೋರಿ? ನಾವು ಯಾಕೆ ಬರಿತೀವಿ? Why do we write stories? Where did you go yesterday?
ನಿನ್ನೆ ನೀನು
ನೀನು ಎಷ್ಟರಲ್ಲಿ
ನಿನ್ನೆ
ಹೋದೆ.
ಹಾಂ, ನಿನ್ನೆ ನೀನು ಎಲ್ಲಿಗೆ ಹೋದೆ? Whose path does it follow?
ಅದು ಯಾರ ಮಾರ್ಗ ಅನುಸರಿಸುತ್ತದೆ?
ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಇದೆ, ಶ್ರೀಕಾಂತ್ ಮ್ಯೂಟ್ ಮಾಡ್ಕೊಳ್ಳಿ. Whose path does it follow?
ಅದು ಯಾರ ಮಾರ್ಗ ಅನುಸ ಅದು ಯಾರ ಮಾರ್ಗ ಅನುಸರಿಸುತ್ತದೆ?
ಹಾಂ, ಅನುಸರಿಸುತ್ತದೆ. Whose bike does he ride?
ಅವನು ಯಾರ
ಅವನು ಯಾರ ಬೈಕ್ ಓಡಿಸುತ್ತಾನೆ?
ಅವನು ಯಾರ ಬೈಕನ್ನು ರೈಡ್ ಮಾಡಿದನು?
ಮಾಡಿದನು. ಯಾಕೆ ಬರುತ್ತಲ್ಲಿ ನೋಡಿ, ಇವು
ಅವನು ಯಾರ ಬೈಕ್ ಓಡಿಸುತ್ತಾನೆ?
ಅವನು ಯಾರ ಬೈಕನ್ನು ಓಡಿಸಿದ?
ಓಡಿಸ್ತಾನೆ, ಅವನು ಓಡಿಸಿದ.
ಓಡಿಸಿದ ಓಡಿಸುತ್ತಾನೆ ಓಡಿಸುತ್ತಾನೆ.
ನೋಡಿ, ಅದೆಲ್ಲ ಥ್ರೂ ಪ್ರಾಕ್ಟೀಸ್, ಅದು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ. Whose bike does he ride? ಅವನು ಯಾರ ಬೈಕನ್ನು ಓಡಿಸ್ತಾನೆ? Whose whose bike did he ride? ಅವನು ಯಾರ ಬೈಕನ್ನು ಓಡಿಸ್ದೆ ಓಡಿಸ್ದ? Okay, does he ride a bike? ಅವನು ಬೈಕನ್ನು ಓಡಿಸ್ತಾನ? Did he ride a bike? ಅವನು ಬೈಕನ್ನು ಓಡಿಸಿದ್ನ? Is he riding a bike? ಅವನು ಬೈಕನ್ನು ಓಡಿಸ್ತಾ ಇದ್ದಾನ? ಆಮೇಲೆ will he ride a bike? ಅವನು ಬೈಕನ್ನು ಓಡಿಸ್ತಾನ ನಾಳೆ? ಓಕೆ, ಈಗ ಇದನ್ನೆಲ್ಲದನ್ನು ನೆಗೆಟಿವ್ ಮಾಡಿದ್ರೆ isn't he riding the bike? ಅವನು ಬೈಕ್ ಓಡಿಸ್ತಾ ಇಲ್ವಾ? Is he riding the bike? ಓಡಿಸ್ತಾ ಇದ್ದಾನ? Did he ride the bike? ಓಡಿಸಿದ್ನಾ? Didn't he ride the bike? ಅವನು ಓಡಿಸ್ಲಿಲ್ವಾ? Won't he ride the bike? ಅವನು ಓಡಿಸಲ್ವಾ? ಮತ್ತು ನೀವು ಫ್ಯೂಚರ್ ಕಂಟಿನ್ಯೂಸ್ ಏನು ಯಾವಾಗಲೂ ಯೂಸ್ ಮಾಡೋದು ಬೇಡ. ಓಕೆ, ಸೊ ಎಲ್ಲ ಸೆಂಟೆನ್ಸಲ್ಲೂ ನಿಮಗೆ ಪಟ್ ಪಟ್ ಅಂತ ಹೇಳಂಗೆ ಬರಬೇಕದು. ಈಗ ನಿಮಗೆ ಇದೆಲ್ಲ ಆದಮೇಲೆ ನೆಕ್ಸ್ಟು ಈಗ W H question, yes or no question, ಆಮೇಲೆ ಪಾಸಿಟಿವ್ ನೆಗೆಟಿವ್ ಎಲ್ಲದನ್ನು ಒಟ್ಟಿಗೆ ಹಾಕಿದಾಗ ಜಸ್ಟ್ ಒಂದೇ ಒಂದು ಯಾವುದು ಆ ರೈಡ್ ಬೈಕ್ ಈಗ ನಾನು ಹೇಳಿದ್ನಲ್ಲ, ಅಥವಾ
ವಾಸಿ.
ಡಸ್ ಈ ರೈಡ್, ಅಥವಾ ಇದು ಬೇಡ, ಯಾವುದು ಸಿಂಪಲಾಗಿರುತ್ತೆ ತೊಗೊಳ್ಳೋಣ. Do we trust books? Read ತೊಗೊಳ್ಳೋಣ. What kind of books did you read? Did you re read you read did you read, do you read, will you read, are you reading? ಅದನ್ನೇ is he reading, is she reading, isn't he reading, ಇವೆಲ್ಲದನ್ನು ಎಲ್ಲ ಮಿಕ್ಸ್ ಆಗಿ, ಯಾಕೆಂದರೆ ನಾವು ಸೆಂಟೆನ್ಸ್ ಮಾಡಬೇಕಾದ್ರೆ ಯಾವುದು ಯಾವ ಸನ್ನಿವೇಶದಲ್ಲಿ ಯಾವ ಸೆಂಟೆನ್ಸ್ ಬೇಕಾದರೆ ಹೇಳುವಂಥ ಪರಿಸ್ಥಿತಿ ಬರ್ಬೋದು. ಸೊ ಎಲ್ಲದೂ ಅದು ನಿಮಗೆ ಅಭ್ಯಾಸ ಆಗಿರ್ ಬಾಯ್ಪಾಠ ಆಗಿರಬೇಕು. ಆ ಸಬ್ಜೆಕ್ಟು, ಆ ಸಬ್ಜೆಕ್ಟಿಗೆ ಬೇಕಾಗಿರೋ ವರ್ಬ್ಸು, I mean ಇದು ಯಾವುದು auxiliary verbs, helping verbs, do, does, did, will, ಅಥವಾ ಅದರ negative doesn't, didn't, will not, ಅಥವಾ ಆ್ಯಮ್, ಆರ್, is, ಇವೆಲ್ಲ ಎಲ್ಲಿ? ಸೊ ಇವಿಷ್ಟರಲ್ಲೇ ನಾನು ಹೇಳಿದ್ನಲ್ಲ, ಏಯ್ಟಿ ಪರ್ಸೆಂಟ್ ಇಂಗ್ಲೀಷ್ ಇಷ್ಟರಲ್ಲೇ ಇರೋದು. ಇನ್ನು ಟ್ವೆಂಟಿ ಪರ್ಸೆಂಟ್ ಮಾತ್ರ ನಿಮಗೆ ಎಕ್ಸ್ಟ್ರಾ ವೊಕ್ಯಾಬುಲರೀಸು, ಫ್ರೇಸಸ್ಸು.
ಆಮೇಲೆ I mean ಬೇರೆ ವಿಷಯಗಳು ತುಂಬ ನೀವು ಯುನೋ ಸ್ಟಕ್ ಆಗ್ದಂಗೆ ಮಾತಾಡಬೇಕಾದ್ರೆ ಫ್ಲೂಯೆನ್ಸಿ, ಆಮೇಲೆ ಫ್ಲೂಯೆನ್ಸಿ ಇಂಪ್ರೂವ್ ಮಾಡ್ಕೊಳ್ಳೋದು. ಆವಾಗ ನಮಗೆ ಫ್ಲೂಯೆನ್ಸಿ ಬೇಕು ಅಂತ ಹೇಳಿದ್ರೆ ನಿಮಗೆ ಮಾಡಲ್ ವರ್ಬ್ಸ್ ಎಲ್ಲ ಬೇಕು, can, could, shall, should ಇವೆಲ್ಲ ಬೇಕಾಗುತ್ತೆ. ಸೊ ಇವಿಷ್ಟೇ ಮಾಡಲ್ ವರ್ಬ್ಸ್ ಟೆನ್ಸ್ ನೀವು ಕರೆಕ್ಟ್ ಮಾಡಿಬಿಟ್ರೆ ನಿಮಗೆ ನಾನು ಹೇಳಿದ್ನಲ್ಲ eighty percent English, eighty percent ಅಲ್ಲ, ಮಾಡಲ್ ವರ್ಬ್ಸ್ ನೀವು ಕರೆಕ್ಟ್ ಮಾಡಿದ್ರೆ ನಿಮಗೆ ನೈಂಟಿ ಪರ್ಸೆಂಟ್ ಬಂದಂಗೆ. ಬರೀ ಟೆನ್ಸೇ ನೀವು correct, tense to be verbs, be verbs is, am, are, was, were, will ಇದು, ಆಮೇಲೆ ಬಿನ್, ಬೀಯಿಂಗ್ ಇದು, ಆಮೇಲೆ W H question, yes or no question, present sorry ಇದು ಪಾಸ್ಟ್ ಟೆನ್ಸು, ಸಾರಿ ಇದು ನೆಗೆಟಿವ್ ನೆಗೆಟಿವ್ ಸೆಂಟೆನ್ಸು, ಪಾ ಪಾಸಿಟಿವ್ ಸೆಂಟೆನ್ಸು, ಇಷ್ಟು ಮಾಡಿದ್ರೆ ಸಾಕು. ಇಲ್ಲಿಗೆ ನಿಮ್ಗೆ ಏಯ್ಟಿ ಪರ್ಸೆಂಟ್ ಬಂದಂಗೆ. ಇನ್ನು ನೀವು ಇದು ಮಾಡಿದ್ರೆ ಯಾವುದು ನಾನು ಹೇಳಿದ್ರೆ modal verbs can, could, shall, should, will, would, ought to, must, may, might ಇವೆಲ್ಲ ಯೂಸ್ ಮಾಡಿ ಮಾಡೋಕ್ಕೆ ಗೊತ್ತಾದರೆ ನಿಮಗೆ ನೈಂಟಿ ಪರ್ಸೆಂಟ್ ಬಂದಂಗೆ. ಇನ್ನು ಟೆನ್ ಪರ್ಸೆಂಟ್ ಏನಿದೆಯಲ್ಲ ಅದು ಅಡ್ವಾನ್ಸ್ ಲೆವೆಲು. ಅದರಲ್ಲಿ ನಿಮಗೆ ಕಂಜಂಕ್ಷನ್ಸ್, ಅಫ್ಕೋರ್ಸ್ ಕಂಜಂಕ್ಷನ್ಸ್ ಬರುತ್ತೆ, ಮಾಡಲ್ ವರ್ಬ್ಸ್ ಜೊತೆಗೆ ಕಂಜಂಕ್ಷನ್ಸ್ ಗೊತ್ತಿರಬೇಕು. ಕಂಜಂಕ್ಷನ್ಸ್ ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಕಂಜಂಕ್ಷನ್ಸ್ ಗೊತ್ತಾಗಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬಂದಂಗೆ ಅದು. ಪ್ರೊವೈಡೆಡ್ ನಿಮಗೆ ಫ್ರೇಸಸ್ಸು ಅದು ಇದೆಲ್ಲ ವೊಕ್ಯಾಬ್ಯುಲರೀಸ್ ಎಲ್ಲ ಇಂಪ್ರೂವ್ ಮಾಡಿಕೊಂಡ್ರೆ ಜೊತೆಗೆ. ಮೇಯ್ನ್ ನಮಗೆ ಏಯ್ಟಿ ಪರ್ಸೆಂಟ್ ಇದರಲ್ಲೇ ನಾವು ಬಿದ್ದು ಒದ್ದಾಡೋದು, ಟೆನ್ಸಲ್ಲೇ. ಓಕೆ, ಸೊ ಹಾಗಾಗಿ ನಿಮಗೆ ಕರೆಕ್ಟಾಗಿ do, does, did, will ಎಲ್ಲಿ ಬಳಸ್ತೀವಿ, is, am, R ಅದೆಲ್ಲಿ ಬಳಸ್ತೀವಿ, ಆಮೇಲೆ ಅದರದ್ದು ನೆಗೆಟಿವ್ ಏನಾಗುತ್ತೆ, ಆಮೇಲೆ ವೈ ಬಂದಾಗ ಡಬ್ಲ್ಯೂ ಎಚ್ ಕ್ವೆಶನ್ ಬಂದಾಗ ಅಲ್ಲಿ ಏನು ಬರಬೇಕು, ಹೂ ಬಂದಾಗ ಚೇಂಜಸ್ ಬರುತ್ತೆ, ಹೂ, which, whose ಬಂದಾಗ ಚೇಂಜಸ್ ಬರುತ್ತೆ. ಆ changes it comes through practice ಅಷ್ಟೇ. ಪದೇ ಪದೇ ಓದ್ತಾ ಇರಬೇಕು, ಅದನ್ನು ಹೇಳ್ತಾ ಇರಬೇಕು, ಬರಿತಾ ಇರಬೇಕು. ತುಂಬ ಜನ ಬರೆಯೋದಿಲ್ಲ ಅನಿಸುತ್ತೆ ನೀವು. ಓಕೆ, ಸೊ ನಾನು ನೀವು ಬರ್ಕೊಳ್ಳಿ ಓದ್ರಿ ಅಂತ ಹೇಳಿಬಿಟ್ಟು, ನಾನು ಓದ್ಕೊಳ್ಳಿ ಬರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕ್ಲಾಸಲ್ಲಿ ಅದು ಹೇಳೋಕ್ಕಾಗಲ್ಲ. ವಾರಕ್ಕೆ ಮೂರೇ ಕ್ಲಾಸ್ ತೊಗೊಳ್ಳೋದು, ವಾರಕ್ಕೆ ಆರು ಕ್ಲಾ ಸಿಕ್ಸ್ ಡೇಸನ್ನು ನೀವು ಆ್ಯಕ್ಟಿವ್ ಆಗಿರಬೇಕು. ಇದೇ ಟೈಮಲ್ಲಿ ನೀವು ನಾಳೆ ಆ್ಯಕ್ಟಿವ್ ಆಗಿರಬೇಕು, ಅದನ್ನು ಪ್ರಾಕ್ಟೀಸ್ ಮಾಡೋದ್ರಲ್ಲಿ ಆ್ಯಕ್ಟಿವ್ ಆಗಿರಬೇಕು. ಓಕೆ, ಸೊ ಇಲ್ಲಾಂದರೆ ಟಫ್ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ ನಿಮಗೆ. ನೆಕ್ಸ್ಟ್ ಪಾಠಕ್ಕೆ ಹೋದಾಗ ಈ ಪಾಠನ ಮರ್ತು ಬಿಡ್ತೀರ. ಅಲ್ಲಿ ಎಲ್ಲದೂ ಕನೆಕ್ಟ್ ಆಗಿರುತ್ತೆ. Tense is connected to each and every lesson in the spoken English, in spoken English. Okay, so ಯಾಕೆಂದರೆ ಟೆನ್ಸ್ ಎಲ್ಲದಕ್ಕೂ ಕನೆಕ್ಟ್ ಆಗಿರುತ್ತೆ. ನೀವು ಯಾವುದೇ ತೊಗೊಂಡ್ರೂ ಅದು ಫಸ್ಟ್ ಅಲ್ಲಿ ಟೆನ್ಸೇ ಬರೋದು. ಫಾರ್ ಎಕ್ಸಾಂಪಲ್ ಈಗ ಕ್ಯಾನ್, ನಾವೀಗ ಮಾಡಲ್ ವರ್ಬ್ಸಿಗೆ ಹೋಗ್ತೀವಿ next. Can, could, shall, should, will, would ಅಂತ ಹೇಳ್ತಾ ಹೋಗ್ತೀವಲ್ವ. Can can ಅನ್ನೋದು ಯಾವ ಟೆನ್ಸ್ ಅಂತ ಹೇಳಿದ್ರೆ ನಿಮಗೆ I can't swim, I couldn't swim, I can't. ಹಾಂ, ಸೊ ಅದು ಪ್ರೆಸೆಂಟ್ ಪಾಸ್ಟ್ ಅಂತ ಹೇಳೋಕ್ಕೂ ಗೊತ್ತಿ, ಅದು ಗೊತ್ತಿರ್ಬೇಕು ನಮಗೆ. ಮತ್ತೆ ಪಾಸ್ಟ್, ಈಗ ಪಾಸ್ಟಾ ಪಾಸ್ಟ್ ಹೆಂಗಾಗುತ್ತದು ಅಂತ ಕನ್ಫ್ಯೂಷನ್ ಇರಬಾರ್ದು ಅಲ್ಲಿ. ಸೊ ಟೆನ್ಸ್ ಇದೆಯಲ್ಲ ಅದು ಎಲ್ಲ ಪಾಠಕ್ಕೂ ಕನೆಕ್ಟ್ ಆಗಿರುತ್ತೆ. ಓಕೆ, ಸೊ ನಿಮಗೆ ಟೆನ್ಸೇ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದರಲ್ಲಿ ಸಬ್ಜೆಕ್ಟಿಗೆ ಕನೆಕ್ಟ್ ಮಾಡೋಕ್ಕೆ ಗೊತ್ತಿಲ್ಲ ಅಂದರೆ ಪ್ರ ಸಬ್ಜೆಕ್ಟ್ ಪ್ರೊನೌನಿಗೆ ಈಗ ಐಗೆ ಏನೇನು ಕನೆಕ್ಟ್ ಮಾಡಬೇಕು ಅಂತ ಗೊತ್ತಿರಬೇಕು. I am, I was, ಆಮೇಲೆ ಇನ್ನೇನೇನು ಕರ್ I am am ಬಂದಾಗ ನಾವು I N G ಹಾಕಿದ್ರೆ ಏನಾಗುತ್ತದು? I am speaking, okay, I am tired, I am a man, I am in the car. So ಈ ಥರದ್ದೆಲ್ಲ ಆ್ಯಮ್ ಎಲ್ಲೆಲ್ಲಿ ಬಳಸ್ತೀವಿ, ಆರ್ ಎಲ್ಲಿ ಬಳಸ್ತೀವಿ, ಈಸ್ ಎಲ್ಲಿ ಬಳಸ್ತೀವಿ, these are very important. Basic ನಮಗೆ ಬೇಸ್ಮೆಂಟ್ ಸರಿಯಾಗಬೇಕು ಅಂದರೆ. ಅದರ ನಂತರ ನಮಗೆ do, did, does ಇವೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಇವೆಲ್ಲ ಬೇಗ ಬಂದುಬಿಡಬೇಕು ನಿಮಗೆ. ಅವ ಆವಾಗಲೇ ಅದಕ್ಕೆ ನಾನು ಇಷ್ಟೊಂದು ಎಕ್ಸಾಂಪಲ್ಸ್ ಕೊಟ್ಟಿರೋದು. ಇಲ್ಲಾಂದರೆ ಒಂದು ನಾನು ನಿಮಗೆ ಸುಮ್ಮನೆ ಒಂದು ಇಪ್ಪತ್ತೈದು ಎಕ್ಸಾಂಪಲ್ಸ್ ಕೊಟ್ಟು, ಇಪ್ಪತ್ತು ಅಲ್ಲ ಒಂದು ಹತ್ತು ಎಕ್ಸಾಂಪಲ್ ಕೊಟ್ಬಿಟ್ಟು ಸುಮ್ಮನೆ ಆಗ್ಬೋದಿತ್ತಲ್ವ? ವಾಯ್ ಹಂಡ್ರೆಡ್ ಎಕ್ಸಾಂಪಲ್ಸ್ ಇದೆ ಇದರಲ್ಲಿ. ನೀವು ಇದನ್ನು ಡೈಲಿ ಒಂದು ನಾಲ್ಕೈದು ಸಲ ಓದಿದ್ರೂ ಸಾಕು, ಬಂದುಬಿಡುತ್ತೆ, ಅದರದ್ದು ಐಡಿಯಾ ಸಿಕ್ಬಿಡುತ್ತೆ.